ಪ್ರೀತಿಯ ವೀಕ್ಷಕರೇ, ನಮಸ್ಕಾರ. ನಿನ್ನೆಯ ಸಂಚಿಕೆಯಲ್ಲಿ ಸಂಶೋಧಕರಾದ ಹಿರಿಯ ಸಾಹಿತಿ ನಮ್ಮ ಗೌರವಾನ್ವಿತ ಡಾಕ್ಟರ್ ನಾಗರಾಜ ಹೀರಾ ಅವರು ಶರಣ ಕಲಕೇತ ಬೊಮ್ಮಯ್ಯ ಅವರ ಜೀವನ ಚರಿತ್ರೆ ಕುರಿತು ಸಂಕ್ಷಿಪ್ತವಾಗಿ ತಿಳಿಸಿಕೊಟ್ರು. ಇಂದು ಮುಂದುವರೆದು ನಮ್ಮ ಕುಷ್ಟಗಿ ತಾಲೂಕಿನ ಇನ್ನೂ ಮೂವರು ಶರಣರ ಕುರಿತು ಸಂಕ್ಷಿಪ್ತವಾಗಿ ಮಾಹಿತಿ ನೀಡಿದ್ದಾರೆ. ಅವರ ವಚನಗಳನ್ನು ವಿಶ್ಲೇಷಣೆ ಮಾಡಲಿದ್ದಾರೆ. ಬನ್ನಿ ಕೇಳೋಣ. ಸರ್, ನಮಸ್ಕಾರ.
ಶರಣಾರ್ಥಿಗಳು.
ಇಂದಿನ ಸಂಚಿಕೆಯಲ್ಲಿ ಇನ್ನುಳಿದ ನಮ್ಮ ಕುಷ್ಟಗಿ ತಾಲೂಕಿನ ಅಲಕ್ಷಿತ ಶರಣರ ಕುರಿತು ತಿಳಿಸಿಕೊಡ್ರಿ ನಮ್ಮ ವೀಕ್ಷಕರಿಗೆ.
ಸರಿ, ನಾನಿವತ್ತು ಎಲ್ಲರಿಗೂ ಶರಣ ಶರಣಾರ್ಥಿಗಳು. ಕೊಟ್ಟಣದ ಸೋಮಮ್ಮ, ಕೊಟಾರದ ಸೋಮಣ್ಣ, ಉಪ್ಪರಗುಡಿ ಸೋಮಯ್ಯ, ಈ ಮೂರು ಜನ ಶರಣರ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ನೀಡ್ತೇನೆ. ನನ್ನ ಶೋಧನೆ ಹಿನ್ನೆಲೆಯಲ್ಲಿ ಹಾಗೂ ಇದುವರೆಗೆ ನಡೆದಂಥ ಶೋಧನೆಯ ಬೆಳಕಿನಲ್ಲಿ ಏನೇನು ಸಾಗಿ ಬಂದಿದೆ ಅಂತಕ್ಕಂಥದ್ದು. ಆ ಸಂದರ್ಭದಲ್ಲಿ ಅನೇಕ ಸಂಶೋಧಕರು ಆ ಸಂದರ್ಭದ ಸಮಯ ನೋಡಿ ಮಾಡಿದ್ದು ಸರಿ ಇದೆ. ಆದರೆ ಶೋಧನೆ ಅಂತಕ್ಕಂಥದ್ದು ನಿರಂತರ ಅಂತಕ್ಕಂಥದ್ದು. ಆ ನಿರಂತರ ಬೆಳಕಿನಲ್ಲಿ ಅನೇಕ ವಿಚಾರಗಳು ದೊರಕಿವೆ. ಜೊತೆಗೆ ಅವರು ಸಿಕ್ಕಂಥ ವಚನಗಳ ಹಿನ್ನೆಲೆಯಲ್ಲಿ ನಾನು ವಿಶ್ಲೇಷಣೆ ಮಾಡ್ತಾ ಈ ಮಾಹಿತಿಗಳನ್ನು ನೀಡಲಿಕ್ಕೆ ಬಯಸ್ತೇನೆ ಅಂತಕ್ಕಂಥದ್ದು. ಇಲ್ಲಿ ಮೊದಲಿಗೆ ಕೊಟ್ಟಣದ ಸೋಮಮ್ಮ ಅಂತಕ್ಕಂಥ ನಮ್ಮ ವಚನ ಸಂಪುಟಗಳನ್ನು ನೋಡುವಾಗ ಇಲ್ಲಿ ಕೊಟ್ಟಣದ ಸೋಮಮ್ಮನ ಬಗ್ಗೆ ಯಾವುದೇ ವೈಯಕ್ತಿಕವಾದ ವಿವರಗಳು ಕಂಡು ಬರೋದಿಲ್ಲ. ಸ್ವತಃ ಸಂಪಾದಕರೇ ಆ ವಿಷಯವನ್ನು ಪ್ರಸ್ತಾಪ ಮಾಡಿದ್ದಾರೆ. ಆದರೆ ಅಲ್ಲಿ ಅಳಕಟ್ಟಿಯವರ ವಿಚಾರಗಳನ್ನು ಅವರು ಪ್ರಸ್ತಾಪ ಮಾಡ್ತಾ ಅಳಕಟ್ಟಿಯವರದು ಶಿವಚರಣ ಚರಿತ್ರೆಗಳು ಅಂತಕ್ಕಂಥ ಸಂಪುಟಗಳಿದ್ದಾವೆ. ಅಲ್ಲಿ ನಿರ್ಲಜ್ಜ ಶಾಂತಯ್ಯ ಈಕೆ ಗುರುವಾಗಿರಬಹುದು ಎಂಬ ಅಭಿಪ್ರಾಯವನ್ನು ಅಲ್ಲಿ ಸಂಪಾದಕರು ವ್ಯಕ್ತಪಡಿಸಿದ್ದಾರೆ. ಅದನ್ನು ಅಳಕಟ್ಟಿಯವರ ಆಲೋಚನೆಗಳ ಹಿನ್ನೆಲೆಯಲ್ಲಿ ಅಂತಕ್ಕಂಥದ್ದು. ನಮಗೆ ನೋಡುವಾಗ ಸಕಲ ಪುರಾತನರ ವಚನಗಳು, ಶೀಲ ಸಂಪಾದನೆ ಇಂಥ ಕೃತಿಗಳಲ್ಲಿ ಈಕೆಯ ಒಂದೊಂದು ವಚನದ ಉಲ್ಲೇಖಗಳು ಸಹಿತ ಇದ್ದಾವೆ ಅಂತಕ್ಕಂಥದ್ದು. ಸದ್ಯಕ್ಕೆ ಕವಿಚರಿತ್ರೆಕಾರರು ಈಕೆಯ ಕಾಲವನ್ನು ಕ್ರಿಸ್ತಶಕ 1160 ಅಂತ ಹೇಳಿದ್ದಾರೆ. ಆಕೆಯ ಕಾಯಕ ಕೊಟ್ಟಣ ಕುಟ್ಟುವುದೆಂದು ಹೇಳಲಾಗಿದೆ ಅಂತಕ್ಕಂಥದ್ದು. ಆಕೆಯ ಒಂದೇ ವಚನ ಕುರಿತು ವಿಶ್ಲೇಷಣೆ ಮಾಡಿದಂಥ ಮಾಹಿತಿಗಳು ನಮಗೆ ವಚನ ಸಂಪುಟಗಳಲ್ಲಿ ಸಿಗ್ತವೆ ಅಂತಕ್ಕಂಥದ್ದು. ಇದರ ಆಚೆಗೆ ನಾವು ಗಮನಿಸುವಾಗ ನಾನು ಕಂಡುಕೊಂಡಂಥ ಶೋಧನೆಯಲ್ಲಿ ನೋಡುವಾಗ ಈ ಕೊಟ್ಟಣದ ಸೋಮಮ್ಮ ಈಕೆ ಮೂಲತಃ ಕುಷ್ಟಗಿಯವಳು, ಕುಟ್ಟಗಿ ಪಟ್ಟಣದವಳು. ನಾ ಹಿಂದೆ ಕೆಲವೊಂದು ಸಂದರ್ಭದಲ್ಲಿ ಹೇಳುವಾಗ ಈ ಮಾತುಗಳನ್ನು ಹೇಳಿದ್ದೆ ಅಂತಕ್ಕಂಥದ್ದು. ಈ ಊರು ಕಾಷ್ಟಾಗ್ನಿಪುರ, ಕುತ್ತಗಿ, ಕುತ್ತಗಿ ಹೆಂಗಾಯ್ತು ಅಂತಕ್ಕಂಥದ್ದು. ಹಾಗೆ ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕಿನ ಒಟಗಲ್, ಮೊದಲು ಈಗ ಮಾನ್ವಿ ತಾಲೂಕಿನ ಒಟಗಲ್ ಗ್ರಾಮದಲ್ಲಿ ಇರ್ತಕ್ಕಂಥ ಹಸ್ತಪ್ರತಿ, ಜೊತೆಗೆ ಆ ಕಾಷ್ಟಾಗ್ನಿಪುರದ ಒಂದು ಹೇಳಿಕೆ ಶಿರಸಿಯ ಸಂಶೋಧಕರಾಗಿದ್ದ ಎ.ಕೆ. ಶಾಸ್ತ್ರಿಗಳು ಒಂದು ಅಲ್ಲಿನ ಒಂದು ಪತ್ರಿಕೆಗೆ ಒಂದು ಲೇಖನವನ್ನು ಬರೆದರು, ಕದಂಬರ ಗಡಿಗಳು ಅಂತಕ್ಕಂಥದ್ದು. ಅಲ್ಲಿ ಕಾಷ್ಟಾಗ್ನಿಪುರದ ಉಲ್ಲೇಖವನ್ನು ಮಾಡ್ತಾರೆ ಅಂತಕ್ಕಂಥದ್ದು. ಹೀಗೆ ಹಲವಾರು ವಿಷಯಗಳ ಹಿನ್ನೆಲೆಯಲ್ಲಿ ಕುಷ್ಟಗಿ ಹಿಂದೆ ಕಾಷ್ಟಾಗ್ನಿಪುರ ಕುತ್ತಗಿ ಹೇಗೆ ಆಗಿತ್ತು ಮತ್ತು ದೊಡ್ಡ ಒಂದು ಚರ್ಚ್ ಇದೆ ಅಂತಕ್ಕಂಥದ್ದು. ಇಲ್ಲಿ ಸೀಮಿತ ಅವಧಿಯಲ್ಲಿ ನಾನು ಕೆಲವು ಮಾಹಿತಿಗಳನ್ನು ಕೊಡ್ತೇನೆ ಅಂತಕ್ಕಂಥದ್ದು. ಕೊಟ್ಟಣ ಅಂದರೆ ಒಂದು ಅರ್ಥ ಕುಟ್ಟುವುದು, ಧಾನ್ಯಗಳನ್ನು ಕುಟ್ಟುವುದು, ಅದು ಭತ್ತ, ವಿಶೇಷವಾಗಿ ಭತ್ತದ ಗದ್ದೆ ಅಂತ ಒಂದು ಅರ್ಥ. ಆದರೆ ಇನ್ನೊಂದು ಆಕೆ ಕಾಯಕ ಕುಟ್ಟುವುದು, ಭತ್ತವನ್ನು ಅಕ್ಕಿ ಮಾಡುವುದು ಅಂತಕ್ಕಂಥದ್ದು. ಯಾಕೆ ಬಹಳ ಜನ ಇದನ್ನು ಅಭಿಪ್ರಾಯ ಪಡ್ತಾರೆ ಅಂತಂದ್ರೆ, ಆಕೆ ಸಿಗುವ ಒಂದು ವಚನ ಇದೆಯಲ್ಲ, ಆ ವಚನದ ಹಿನ್ನೆಲೆಯಲ್ಲಿ ಇಂಥ ಅಭಿಪ್ರಾಯವನ್ನು ಪಟ್ಟಿದ್ದಾರೆ ಅಂತಕ್ಕಂಥದ್ದು. ಹಾಗೆ ನೋಡುವಾಗ ನಮಗೆ ಕೆಲವು ಶರಣಗಣಗಳ ಚರಿತೆ, ಹರಿಹರನ ಅಪ್ರಕಟಿತ ರಗಳೆಗಳು, ಇನ್ನೂ ಕೆಲವು ವಿಚಾರಗಳನ್ನು, ಕೆಲವು ಹಸ್ತಪ್ರತಿಗಳನ್ನು ಇವೆಲ್ಲ ಗಮನಿಸಿದಾಗ ಆಕೆ ಮೂಲತಃ ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ಪಟ್ಟಣದವಳು. ಆಕೆಯ ಆರಾಧ್ಯ ದೈವ ನೆಲಜೇರಿಯ, ಇಲ್ಲೇ ಪಕ್ಕದಲ್ಲಿರ್ತಕ್ಕಂಥ ನೆಲಜೇರಿಯ ಈಶ್ವರ ಲಿಂಗ ಆಗಿತ್ತು. ಈಗ ಈಶ್ವರ ಲಿಂಗವನ್ನು ನಾವು ಶೋಧನೆ ಮಾಡಬೇಕಾಗಿದೆ ಅಂತಕ್ಕಂಥದ್ದು. ಅದು ಆಕೆಯ ಆರಾಧ್ಯ ದೈವವಾಗಿತ್ತು. ಜೊತೆಗೆ ಆಕೆ ಮೂಲತಃ ಈಡಿಗ ಜನಾಂಗದವಳು ಎಂಬುದು ಬಹಳ ಮುಖ್ಯ ಅಂತಕ್ಕಂಥದ್ದು. ಇದರ ಬಗ್ಗೆ ಬೇರೆ ಬೇರೆ ಶೋಧನೆಗಳ ಮಾಹಿತಿ ಇದ್ದಾವೆ ಅಂತಕ್ಕಂಥವಲ್ಲಿ. ಆ ಈಡಿಗ ಜನಾಂಗದವಳಾಗಿರ್ತಕ್ಕಂಥ ಈ ಕೊಟ್ಟಣದ ಸೋಮಮ್ಮ ಮುಂದೆ ಕಲ್ಯಾಣದ ಪ್ರಭಾವಕ್ಕೊಳಗಾಗಿ ಆಕೆ ಇಲ್ಲಿಂದ ಕಲ್ಯಾಣಕ್ಕೆ ಹೋಗ್ತಾಳೆ. ಅಲ್ಲಿ ಹೋದಾಗ ಈಕೆ ತನ್ನ ವೃತ್ತಿಯನ್ನು ಬದಲಾವಣೆ ಮಾಡಿಕೊಳ್ತಾಳೆ ಅಂತಕ್ಕಂಥದ್ದು. ಯಾಕೆ ಮದ್ಯ ಮಾರಾಟದ ವೃತ್ತಿ ಅಂದಾಗ ಆ ಕ್ಷಣದಲ್ಲಿ ಶರಣರ ಒಂದು ವ್ಯಕ್ತಿತ್ವಕ್ಕೆ, ಶರಣರ ಆಚಾರ ವಿಚಾರಗಳು ಸರಿಯೋಗಲ ಭಾವನೆ ಏನೋ ಗೊತ್ತಿಲ್ಲ, ಆಕೆ ವೃತ್ತಿ ಬದಲಾವಣೆ ಮಾಡಿಕೊಳ್ತಾಳೆ ಅಂತಕ್ಕಂಥದ್ದು. ವೃತ್ತಿ ಬದಲಾವಣೆ ಮಾಡಿಕೊಂಡಾಗ ಆಕೆ ಅಲ್ಲಿ ಭತ್ತವನ್ನು ಕುಟ್ಟುವ ಕೆಲಸವನ್ನ, ಕಾಯಕವನ್ನು ಮಾಡ್ತಾಳೆ ಅಂತಕ್ಕಂಥದ್ದು ನಮಗೆ ಕಂಡು ಬರುತ್ತೆ ಅಂತಕ್ಕಂಥದ್ದು. ಆಕೆಯ ಒಂದು ವಚನ, ಅದ ತಪ್ಪಿ ಕುಟ್ಟಲು ನುಚ್ಚಲ್ಲದೆ ಅಕ್ಕಿ ಇಲ್ಲ, ವ್ರತಹೀನನ ನೆರೆಯೇ ನರಕವಲ್ಲದೆ ಮುಕ್ತಿ ಇಲ್ಲ, ಅರಿಯದುದೋಗಲಿ ಅರಿದು ಬೆರೆದನಾದಡೆ ಕಾದ ಕತ್ತಿಯಲ್ಲಿ ಕಿವಿಯ ಕೊಯ್ವರಯ್ಯ, ಒಲ್ಲೆ ಬಲ್ಲೆನಾಗಿ ನಿಮ್ಮಾನೆ ನಿರ್ಲಜ್ಜೇಶ್ವರ. ಈ ವಚನವನ್ನು ಗಮನಿಸುವಾಗ ಇಲ್ಲಿ ಇರೋದು ಕೇವಲ ಇದು 4 ಸಾಲಿನ ವಚನ, ಅದ್ಭುತವಾದ ಸತ್ಯವನ್ನು ನಮಗೆ ಕಟ್ಟಿಕೊಡ್ತಾ ಇದೆ. ಇಡೀ ಎಲ್ಲ ಶಿವಶರಣರಲ್ಲಿ ಈಕೆ ಗಟ್ಟಿಯಾಗಿ ನಿಲ್ಲಲಿಕ್ಕೆ, ಪ್ರಮುಖವಾಗಿ ನಿಲ್ಲಲಿಕ್ಕೆ ಈ ಒಂದು ವಚನ ಅಂತಕ್ಕಂಥದ್ದು. ಇಲ್ಲಿ ವ್ರತಚಾರಣದ ನಿಷ್ಠೆ ಇದ್ರೂ ಸಹಿತ ಆಕೆ ಬಹಳ ಅದ್ಭುತವಾದ ಸಂದೇಶವನ್ನ ಈ 4 ಸಾಲುಗಳಲ್ಲಿ ನೀಡುತ್ತಾಳೆ ಅಂತಕ್ಕಂಥದ್ದು. ನೋಡಿ, ಆಕೆ ಈ ಮೂಲಕನೇ ಅದ ತಪ್ಪಿ ಕುಟ್ಟಲು ನುಚ್ಚಲ್ಲದೆ ಅಕ್ಕಿ ಇಲ್ಲ.
ಒಂದು ಭತ್ತವನ್ನ ಕುಟ್ಟುವುದು ಸಹಿತ ಒಂದು ಕಲೆ ಅಂತಕ್ಕಂಥದ್ದು. ಸಿಕ್ಕ ಸಿಕ್ಕಂಗೆ ಕುಟ್ಟಿದ್ರೆ ಆ ಭತ್ತ ಅಕ್ಕಿ ಆಗದೆ ಬರೀ ನುಚ್ಚಾಗತ್ತೆ ಅಂತಕ್ಕಂಥದ್ದು. ಹಾಗೆ ಅದನ್ನ ಹೆಂಗ ಆಕೆ ಹೋಲಿಕೆ ಮಾಡ್ತಾಳಂದ್ರೆ, ವ್ರತಹೀನನ ನೆರೆ ನರಕವಲ್ಲದೆ ಮುಕ್ತಿ ಇಲ್ಲ. ಮೇಲ್ನೋಟಕ್ಕೆ ಲೌಕಿಕದ ವಿಚಾರವನ್ನು ಹೇಳ್ತಾಳೆ. ಅದೇ ಸಂದರ್ಭದಲ್ಲಿ ಆಕೆ ನಮ್ಮೊಳಗಿನ ಆಧ್ಯಾತ್ಮದ ತುಡಿತವನ್ನ ಜೊತೆಗೆ ಆಧ್ಯಾತ್ಮದ ನೈಜತೆಯನ್ನ ವ್ರತಹೀನನ ಅಂತ ಬಳಸಿ ಹೇಳ್ತಾಳೆ. ಇಲ್ಲಿ ಅಂದ್ರೆ ನರಕ ಇಲ್ಲದೆ ಮುಕ್ತಿ ಇಲ್ಲ. ಇಲ್ಲಿ ಮುಕ್ತಿ ಅಂದ್ರೆ ಶರಣರು ಯಾವುದೋ ಒಂದು ಅದ್ಭುತವಾದ ಬೇರೆಯ ಒಂದು ಅನುಭವಕ್ಕೆ ಮುಕ್ತಿ ಅಂತ ಹೇಳಿಲ್ಲ, ಶ್ರೇಷ್ಠತೆ ಇಲ್ಲ ಅಂತಕ್ಕಂಥದ್ದು. ಅಂದ್ರೆ ವ್ಯಕ್ತಿತ್ವ ಹೀನರಾಗ್ತಾರೆ ಅನ್ನೋ ಉದ್ದೇಶದಲ್ಲಿ ಮುಕ್ತಿ ಅಂತ ಬಳಸ್ತಾರೆ ಅಂತಕ್ಕಂಥದ್ದು. ಅರಿಯದದು ಹೋಗಲಿ ನೋಡು, ಇದು ಬಹಳ ಅದ್ಭುತ. ಗೊತ್ತಿಲ್ಲದೆ ನಾವು ತಪ್ಪು ಮಾಡ್ತೀವಿ, ಅದು ಹೋಗಲಿ. ಇದು ಯಾವಾಗಲೂ ಲೋಕಸತ್ಯ ಅಂತಕ್ಕಂಥದ್ದು, ಸಾರ್ವಕಾಲಿಕ ಸತ್ಯ ಅಂತಕ್ಕಂಥದ್ದು. ಅಂದ್ರೆ ಗೊತ್ತಿಲ್ಲದೆ ತಪ್ಪು ಮಾಡೋದು ಸಹಜ. ಆದ್ರೆ ಅರಿದು ಬೆರೆದನಾದಡೆ, ಗೊತ್ತಿದ್ದು ತಪ್ಪು ಮಾಡಿದ್ರೆ ಆಗ ಅದಕ್ಕೆ ತಕ್ಕ ಶಿಕ್ಷೆ ಉಂಟು. ಅದಕ್ಕೇನು ಹೇಳ್ತಾಳೆ ಮುಂದೆ, ಕಾದ ಕತ್ತಿಲಿ ಕಿವಿಯ ಕೊಯ್ಯುವರಯ್ಯ. ಯಾರು? ತನ್ನ ಜೊತೆಗಿರ್ತಕ್ಕಂಥ ಶರಣರು. ಕಾದ ಕತ್ತಿಲಿ ಕಿವಿಯ ಕೊಯ್ಯುವರಂದ್ರ ಅರ್ಥ ನನ್ನನ್ನು ಸೇರಿಸುವುದಿಲ್ಲ, ತಮ್ಮ ಸಂಘದಲ್ಲಿ ದೂರ ಇಡ್ತಾರೆ. ಅದಕ್ಕೆ ನಾನು ನನ್ನ ಬದ್ಧತೆಯನ್ನೇ ಮೀರುವುದಿಲ್ಲ, ನನ್ನ ವ್ರತವನ್ನೇ ಮೀರುವುದಿಲ್ಲ, ಅದಕ್ಕೆ ಒಲ್ಲೆ ಒಲ್ಲೆ ನಾನು ಒಲ್ಲೆ ಅಂತ ಹೇಳ್ತಾಳೆ. ಆದ್ರೆ ಬಲ್ಲೆನಾಗಿ ನನಗೆ ಗೊತ್ತು, ಇದು ಗೊತ್ತಿದೆ, ಅದಕ್ಕೆ ಇದಕ್ಕೆ ನಿಮ್ಮ ಆಣೆ ಅಂತೇಳಿ ಪ್ರಮಾಣವನ್ನು ಮಾಡ್ತಾಳೆ. ತನ್ನ ಇಷ್ಟಲಿಂಗದ ಮೇಲೆ ಪ್ರಮಾಣವನ್ನು ಮಾಡಿ ತನ್ನ ಕಾಯಕ ನಿಷ್ಠೆಯನ್ನ, ವ್ರತನಿಷ್ಠೆಯನ್ನ ಈ ಕೊಟ್ಟಣದ ಸೋಮಮ್ಮ ಈ ವಚನದ ಮೂಲಕ ಹೇಳ್ತಾಳೆ. ಹಾಗಾಗಿ ನಮ್ಮ ಪರಿಸರದ, ಈ ಕುಷ್ಟಗಿ ಪರಿಸರದ ಅದ್ಭುತ ಒಬ್ಬ ವಚನಕಾರ್ತಿ 12ನೇ ಶತಮಾನದ ಇದ್ಲು ಎಂಬುದೇ ನಮಗೆ ಅದ್ಭುತವಾದ ಹೆಮ್ಮೆ ಅಂತಕ್ಕಂಥದ್ದು. ಈಕೆಯ ಕುರಿತು ಇನ್ನೂ ಅನೇಕ ಅನೇಕ ಸಂಶೋಧನೆಯ ಮಾಹಿತಿಗಳು ನನ್ನ ಹತ್ರ ಇದ್ದಾವೆ. ಮುಂದಿನ ದಿನಗಳಲ್ಲಿ ಆ ಗ್ರಂಥವಾದಾಗ ಅದರ ಬಗ್ಗೆ ನಾನು ವಿಚಾರಗಳನ್ನು ವ್ಯಕ್ತಪಡಿಸ್ತೇನೆ.